ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to the channel Leelanand vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ. ಆ್ಯಂಡ್ ಈ ಒಂದು ವ್ಲಾಗ್ನ ನಾನು ಶುರು ಮಾಡಿರೋದು ಶುಕ್ರವಾರ. ಸೊ ಶುಕ್ರವಾರ ಬೆಳಿಗ್ಗೆ ದಿಶಾಂತ್ಗೆ ಎಕ್ಸಾಮ್ ಇತ್ತು. ಅವನಿಗೆ ಒಂದಿನ ಎಕ್ಸಾಮ್ ಇರುತ್ತೆ, ಇನ್ನೂ ಒಂದಿನ ಸ್ಟಡಿ ಹಾಲಿಡೇ ಇರುತ್ತೆ. ಸೊ ಥರ್ಸ್ಡೇ ಅವನಿಗೆ ಸ್ಕೂಲ್ ಇರಲಿಲ್ಲ. ಆ್ಯಂಡ್ ಫ್ರೈಡೇ ಅವ್ನಿಗೆ ಸ್ಕೂಲ್ ಇತ್ತು. ಅವತ್ತಿನ ದಿನ ಒಂದು ಎಕ್ಸಾಮ್ ಇತ್ತು. ಅವ್ನಿಗೊಂದು 2 ಅವರ್ಸ್ ಅಷ್ಟೇ. ನಾವು 8:30ಗೆ ಹೋಗ್ತಾನೆ, 9:30 ಹಂಗೆ ಅಲ್ಲಿ ಎಕ್ಸಾಮ್ ಶುರು ಆದರೆ 11:30ಗೆ ಎಕ್ಸಾಮ್ ಮುಗಿಯುತ್ತೆ. ಸೊ ಅವನಿಗೆ ತಿಂಡಿ ಮಾಡ್ತಾಯಿದ್ದೆ, ಚಪಾತಿ ಮಾಡೋಣ ಅಂತ ಚಪಾತಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಏನಾದರೂ ಗ್ರೇವಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಗೋರಿಕಾಯ್ದು ಗ್ರೇವಿ ಮಾಡ್ತಿದ್ದೆ. ಅದರಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಪಲ್ಯ ಮಾಡ್ತಾರೆ, ಬಟ್ ನನಗೆ ಅದೇನೋ ಪಲ್ಯ ಇಷ್ಟ ಆಗಲ್ಲ. ಸೊ ನನಗೆ ಗ್ರೇವಿ ಮಾಡಿದ್ರೆ ನಂಗೆ ಇಷ್ಟ ಆಗುತ್ತೆ. ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಅವತ್ತು ಸ್ವಲ್ಪ ಏನೋ ಮೋಡ ಮುಚ್ಕೊಂಡಂಗಿತ್ತು. ಸೊ ಏನಾದ್ರು ಚಟ್ನಿ ಮಾಡ್ಬೋದಿತ್ತು, ಬಟ್ ಚಟ್ನಿಗಿಂತ ಇದು ಗ್ರೇವಿ ನಂಗೆ ಇಷ್ಟ ಆದ್ದರಿಂದ ಮಾಡಿದೆ. Good morning.
Good morning.
ಏನು ಕೈ? ಬೆಳಿಗ್ಗೆ ಹೊತ್ತಂತೂ ಅದೆಷ್ಟು ಬೇಗ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಒಂದು ಕೆಲಸ ಮಾಡಿ ಇನ್ನೊಂದು ಕೆಲಸ ಮಾಡೋಷ್ಟ್ರಲ್ಲಿ ಅರ್ಧ ಗಂಟೆ, 1 ಗಂಟೆ ಜಂಪ್ ಆಗಿಬಿಟ್ಟಿರುತ್ತೆ. ನಾವೆಷ್ಟು ಫಾಸ್ಟಾಗಿದ್ದರೂ ನಿಜ ಆ ಟೈಮಲ್ಲಂತೂ ಕಡಿಮೆ ಅಂತಲೇ ಹೇಳ್ಬೋದು ನಮ್ಮ ಒಂದು ಸ್ಪೀಡು. ಅದರಲ್ಲೂ ಪಾಪ ನಮ್ಮವ್ವ, ಅಂದರೆ ನಮ್ಮ ಅಮ್ಮವ್ರ ಅಮ್ಮ ಹೇಳ್ತಾರೆ, ಆಗಿನ ಕಾಲದಲ್ಲೆಲ್ಲ ಒಲೆನಲ್ಲಿ ಅಡುಗೆ ಮಾಡ್ತಾಯಿದ್ರು, ಲಿಮಿಟೆಡ್ ಇರ್ತಾಯಿತ್ತು ಸೌದೆಗಳು ಅಂತ. ಆದರೆ ನಾವೆಷ್ಟು ಲಕ್ಕಿ ಅಂದರೆ ನಮಗೆ ಗ್ಯಾಸ್ ಸ್ಟವ್ ಅಲ್ದಿರ ಅದರಲ್ಲಿ 3 ಬರ್ನರ್ ಆ್ಯಂಡ್ 4 ಬರ್ನರ್ಸ್ ಎಲ್ಲ ಸಿಗುತ್ತೆ ನಮಗೆ. ನಾವು ಅದರಿಂದ ನಾವು ಮಲ್ಟಿ ಟಾಸ್ಕಿಂಗ್ ಮಾಡಿಕೊಂಡು ಒಂದು ಕಡೆ ಗ್ರೇವಿ ಆದರೆ ಇನ್ನೊಂದು ಕಡೆ ರೈಸ್, ಇನ್ನೊಂದು ಕಡೆ ಚಪಾತಿ, ಹೆಂಗೋ ಆ ಥರ ಮ್ಯಾನೇಜ್ ಮಾಡ್ತೀವಿ. ಆದರೂ ನಮ್ಮ ಅಜ್ಜಿ ಅವ್ರುಗಳಿಗೆಲ್ಲ ನಾವು ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಟೈಮ್ ಬಂದು 8 ಗಂಟೆ. ದಿಶು ತಿಂಡಿ ಕೊಟ್ಟಿದ್ದೀನಿ, ಅವ್ನು ತಿಂತಾ ಇಲ್ಲ, ತಿನ್ನಿಸ್ಬೇಕು. ಇಲ್ಲ, ತಿಂತಾ ಇದ್ದಾನೆ.
ಗುಬಚಿ. ಸೊ ಇವತ್ತು ಟೂ ವೀಲರ್ ಇಲ್ಲದೆ ಇರೋ ಕಾರಣ, I mean Anand ಅವ್ರು ಇಲ್ಲದೆ ಇರೋ ಕಾರಣ, ಆನಂದ್ ಅವರು ಟೂ ವೀಲರ್ ಎರಡೂ ಇಲ್ಲ. ಹಾಗಾಗಿ ಆಟೋ ಬುಕ್ ಮಾಡಿಕೊಂಡು ದಿಶುನ ಸ್ಕೂಲಿಗೆ ಬಿಟ್ಬಿಟ್ಟು ಬರಬೇಕು. ಆ್ಯಂಡ್ ಅವನ್ನ 11:30ಗೆ ಬಿಟ್ಬಿಡ್ತಾರೆ. ಮನೆಗೆ ಬಂದರೆ ನಮ್ಮ ಮನೆ ಸ್ವಲ್ಪ ದೂರ ಸ್ಕೂಲಿಂದ, ಬಟ್ ಅಜ್ಜಿ ಮನೆ ಹತ್ರ ಇದೆ. ಸೊ ಹೋಗಿ ನೋಡ್ತೀನಿ, ಫಸ್ಟ್ ಅಲ್ಲಿ ಕಾಲ್ ಮಾಡ್ತೀನಿ. ಆನಂದ್ ಅವ್ರು ಅಂದರು ನಾನು ಪಿಕ್ ಮಾಡ್ತೀನಿ ಅಂತಂದರೆ ಓಕೆ, ಅಜ್ಜಿ ಮನೇಲಿ ಉಳ್ಕೋತೀನಿ. ಇಲ್ಲಾಂದರೆ ಹೆಂಗಾಗುತ್ತೆ ಹಂಗೆ ಮಾಡಬೇಕು. ಆ್ಯಂಡ್ ನಾನು ಕೂಡ ತಿಂಡಿ ತಿನ್ಕೊಂಡ್ಬಿಡ್ತೀನಿ. ಅಕಸ್ಮಾತ್ ಅಜ್ಜಿ ಮನೇಲಿ ಹೋದರೆ ಅವ್ರು ತಿಂಡಿ ಮಾಡಿರ್ತಾರೆ, ಬಟ್ ಅದಕ್ಕೆ ಎಕ್ಸ್ಟ್ರಾ ಚಪಾತಿ ಮಾಡ್ಕೊಬಿಟ್ಟಿದ್ದೀನಿ. ಸೊ ನಾನು ಇವಾಗ ತಿಂಡಿ ತಿನ್ಕೊಂಡು ನೀಟಾಗಿ ರೆಡಿ ಆಗಿಬಿಟ್ಟು ಅವ್ನ ಸ್ಕೂಲ್ ಹತ್ರ ಹೋಗೋಣ. ನನ್ನ ತಿಂಡಿ ಬಂದು ಚಪಾತಿ ಆ್ಯಂಡ್ ಇದು ಏನು ಗೋರಿಕಾಯಿ ಗ್ರೇವಿ ಮಾಡಿದ್ದೀನಿ. ನನಗೆ ಅದೇನೋ ಪಲ್ಯ ಇಷ್ಟ ಆಗಲ್ಲ, ಸ್ವಲ್ಪ ಗ್ರೇವಿ ಥರ ಮಾಡಿದ್ರೆ ನಾನು ತಿನ್ಬೋದು. ಆ್ಯಂಡ್ ದಿಶಾಂತ್ಗೆ ಇಷ್ಟ ಆಗಲ್ಲ, ಅವನಿಗೆ ಪಲ್ಯ ಎಲ್ಲ ಚಪಾತಿಗೆ ಇಷ್ಟ ಆಗಲ್ಲ. ಹಾಗಾಗಿ ಅವ್ನು ತಿನ್ನೋದೇ ಹೆಚ್ಚು. ಸೊ ಅವ್ನು ಹೆಂಗೆ ಕೇಳ್ತಾ ನಂಗೆ ಮಾಡಿಕೊಟ್ರೆ ಹೆಂಗೋ ಖಾಲಿಯಾಗುತ್ತೆ ಅನ್ನೋ ಒಂದು ಉದ್ದೇಶ ಅಷ್ಟೆ. ತಿಂಡಿ ಎಲ್ಲ ತಿಂದ್ಕೊಂಡು ನಾವು ಹೊರಟ್ವಿ. ಅವ್ನು ನೀಟಾಗಿ ಪುಲ್ಲೋವರೆಲ್ಲ ಹಾಕ್ಕೊಂಡು ಕಿವಿನೆಲ್ಲ ಕವರ್ ಮಾಡಿ ಕರ್ಕೊಂಡು ಹೋಗ್ತಿದ್ದೀನಿ. Because ಅವ್ರ ಕ್ಲಾಸಲ್ಲಿ ಅಂದರೆ ಎಲ್ಲ ಮಕ್ಳುಗಳು ಹುಷಾರು ತಪ್ತಾ ಇದ್ದಾರೆ. ಸೊ ಸುಮ್ಮನೆ ಯಾಕೆ ಚಾನ್ಸ್ ತೊಗೊಳ್ಳೋದು ಅಂತ ಅಷ್ಟೇ. ಆ್ಯಂಡ್ ನಾನು ಅಜ್ಜಿ ಮನೆಗೆ ಹೋಗೋಕ್ಕಾಗಿಲ್ಲ. ಆ್ಯಂಡ್ ನಾನು ಡೈರೆಕ್ಟಾಗಿ ನಮ್ಮ ಮನೆಗೆ ಬಂದು ಅವನ್ನ ಮತ್ತೆ ಹೋಗಿ ಸ್ಕೂಲಿಂದ ಪಿಕ್ ಮಾಡ್ಕೊಂಡು ಬಂದೆ. ಅವನು ಸೋಫಾನ ಆ ಕಡೆ ಈ ಕಡೆ ಜರುಗಿಸ್ಬಿಟ್ಟು ಮಧ್ಯದಲ್ಲಿ ಅವ್ರ ಮನೆ ಅಂತೆಲ್ಲ ಆಟ ಆಡ್ತಾ ಇದ್ದ. ಏನೋ ಒಂಥರ ಖುಷಿ ಆಗುತ್ತೆ ಅವನ ಆಟಗಳನ್ನ ನೋಡೋದಕ್ಕೆ ಇವಾಗ. ಆ್ಯಂಡ್ ನಾನು ಪೂಜೆ ಮಾಡಿಕೊಂಡು ನಾವು ಹೊರಟ್ವಿ ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ. ಯಾಕೆ ಅಂತಂದರೆ ಅವ್ರ ಮನೆಯಲ್ಲಿ ದೇವ್ರ ಧೂಪ ಹಾಕಬೇಕಿತ್ತಂತೆ. ಆನಂದ್ ಅವ್ರು ಬಂದು ಜೋಗಿ ಆಗಿರೋದ್ರಿಂದ ನಾವು ಹೋಗಿದ್ವಿ. ಅಲ್ಲಿ ಆನಂದ್ ಅವರೆಲ್ಲ ನೀಟಾಗಿ ಪೂಜೆ ಎಲ್ಲ ಮಾಡಿಕೊಂಡು ನಾವು ಊಟನೂ ಮಾಡಿಕೊಂಡು ನಮ್ಮ ಮನೆಗೆ ಬಂದ್ವಿ. ಅಂದರೆ ದೇವ್ರ ಧೂಪ ಹಾಕೋದು ಅಂದರೆ ಏನು ಅಂತ ಗೊತ್ತಿರಲ್ಲ ಕೆಲವ್ರಿಗೆ. ನಾನು ಅದನ್ನು ಸಪ್ರೇಟ್ ವಿಡಿಯೋ ಮಾಡ್ತೀನಿ ನಮ್ಮ ಮನೆಯಲ್ಲಿ ದೇವ್ರ ಧೂಪ ಹಾಕುವಾಗ. ಆ್ಯಂಡ್ ಇದು ಬಂದು ನಾವು ಬೆಳಿಗ್ಗೆ ಹೊತ್ತು ಅದ್ರ ನೆಕ್ಸ್ಟ್ ಡೇ ಅಂದರೆ ಸ್ಯಾಟರ್ಡೇ ಮಾರ್ನಿಂಗ್ದಿದು. ನಾನು ಮಿಲ್ಲೆಟ್ ದೋಸೆ ಮಾಡಿದ್ದೆ, ರಾಗಿ ಮಿಲ್ಲೆಟ್ ದೋಸೆ. ಅಮ್ಮ ಮಿಲ್ಲೆಟ್ದು ಪೌಡರ್ ಮಾಡಿಕೊಟ್ಟಿದ್ರು. ದಿಶುಗೆ ಸ್ವಲ್ಪ ಅದನ್ನು ಗಂಜಿ ಥರ ಮಾಡಿ ಕುಡಿಸು, ಅವನಿಗೆ ಒಳ್ಳೆಯದಾಗುತ್ತೆ, ಅಂದರೆ ಆರೋಗ್ಯಕ್ಕೆ ಒಳ್ಳೇದದು ಅಂತ. ಬಟ್ ಅವ್ನು ಗಂಜಿ ಮಾಡಿಕೊಟ್ರೆ ಅವ್ನು ಕುಡಿಲಿಲ್ಲ. ಹಾಗಾಗಿ ನಾನು ಈ ಥರ ದೋಸೆ ಏನಾದರೂ ಮಾಡಿ ಅವನಿಗೆ ಆ್ಯಂಡ್ ಅದ್ರ ಅವನ ಜೊತೆಗೆ ನಾವು ಕೂಡ ಅವ್ರು ತಿನ್ಕೊತೀವಿ.
ಪ್ಲೀಸ್ ಅಮ್ಮ, ಪ್ಲೀಸ್.
ಯಾಕೆ ಯಾಕೆ?
ನಾನು ಆಟ ಆಡ್ಬೇಕು, ಗೋಡೆಗೆಲ್ಲ ಹೊಡೆಯಲ್ಲ.
ಯಾಕೆ ಅದು ಕ್ಯಾಲೆಂಡರ್ ಅಲ್ಲಿಟ್ಟಿರೋದು? ಯಾರದು?
ಅದನ್ನು ನನ್ನ ಬರ್ಡೇ ಇನ್ನಷ್ಟು ಡೇಟ್ ಐತೆ ಅಂತ ನೋಡಕ್ಕೆ.
<laughs> ಓ, ನೀ ನೈಟ್ ಕರೆಕ್ಟಾಗಿ ಇಟ್ಕೊಂಡಿದ್ಯಾ? ಎಷ್ಟು ದಿನ ಇದೆ ನಿನ್ನ ಬರ್ಡೇಗೆ?
ಗೊತ್ತಿಲ್ಲ.
ಇನ್ನೊಂದು 1.5 ಮಂತ್ ಇದೆ. 40-50 ಡೇಸ್ ಅನ್ಕೋ.
ಇಷ್ಟೊಂದು ಹತ್ರ?
ಹೌದು.
ಎಷ್ಟಿದೆ ಮತ್ತೆ ನೋಡ್ಕೊಡು.
ಆಗಲ್ಲ ಮಗ್ನೆ.
ಇಲ್ಲಿ ಹಿಂಗೆ ಹತ್ಬಿಟ್ಟು ಹಿಂಗೆ ನೋಡು, ಹಿಂಗೆ ಇರ್ಲಿಲ್ಲ ಅಂದ್ರೆ ನಾನು ತಕ್ಕೊಡ್ಲೇ ಬೇಡ.
ಹೆಂಗ್ ಹತ್ಬಿಟ್ಟು ಹೆಂಗ್ ನೋಡ್ಬೇಕು ಹೇಳು?
ಏನಾದ್ರು ದೊಡ್ಡ ಈ ಚೇರ್ ಮೇಲೆ ಹತ್ಬಿಟ್ಟು ಹಿಂಗೆ ಹತ್ಬಿಟ್ಟು ಹಿಂಗೆ ನೋಡು. ಇಲ್ಲ ಅಂದ್ರೆ
ಇಳ್ದ್ಬಿಡ್ಲಾ? ಪಕ್ಕಾ? ಶೋರ್?
ಸರಿ.
ಓಕೆ. ನಿಂಗೆ ನೆಟ್ಬಿಡುತ್ತಾ ಕಾಣ್ಸುತ್ತಾ? ಇರು, ಆಯಿತು, ನಾನು ಸರಿಯಾಗಿ ನೋಡ್ತೀನಿ. ನೀನು ಹೇಳ್ದಂಗೆ ನೋಡಿದೆ, ನಾನು ನನ್ನ ಥರ ನೋಡ್ತೀನಿ.
ನಾನು ಹೇಳಿಲ್ವಾ?
ಹೇಳಿಲ್ವಾ ದಿಶಾಂತ್, ಹೇಳಿಲ್ವಾ? ಅಯ್ಯಯ್ಯೋ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರೆಲ್ಲ ಈ ವಿಡಿಯೋನ ಎಂಡ್ವರೆಗೂ ನೋಡಿದ್ರಿ, ಪ್ಲೀಸ್ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಯಾವ ಥರದ ವ್ಲಾಗ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಆಲ್ಸೋ ನಾನು ನೆಕ್ಸ್ಟ್ ವ್ಲಾಗ್ ಖಂಡಿತವಾಗ್ಲೂ ನಮ್ಮ ಹೆಣ್ಮಕ್ಳಿಗೆ ಯೂಸ್ ಆಗುವಂಥ ವಿಡಿಯೋನೇ ಅಪ್ಲೋಡ್ ಮಾಡ್ತೀನಿ ಖಂಡಿತವಾಗ್ಲೂ. Keep supporting, thank you so much and lots of love. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಂಟಿಲ್ then, ನಮಸ್ಕಾರ.